ಅಂತ ಅನ್ಬೇಕು. ಎಲ್ಲರೂ ನಮ್ಮವರು. ಅದು ಹೋಗ್ಬಿಟ್ಟದೆ. ಈಗಲೂ ಬಹಳ ಜನ ಇವನಾರವ, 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 ಇವನಾರವ ಅಂತಾರೆ. ಅದೇ ಬಸವಾದಿ ಶರಣರು ಹೇಳಿದ್ದಲ್ಲ. ಅದರಿಂದ ನಾವು ಅಂಬಿಗರ ಚೌಡಯ್ಯನವರಿಗೆ, ಬಸವಾದಿ ಶರಣರಿಗೆ, ಎಲ್ಲ ಶರಣರಿಗೆ ಅವ್ರು ಗೌರವ ಕೊಡೋದು ಅಂತಂದ್ರೆ ಅವ್ರು ಹೇಳಿದಂಥ ದಾರಿನಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡೋದು. ಅದೇ ಅದಕ್ಕೋಸ್ಕರ ಇಂಥ ಸಮಾವೇಶಗಳೆಲ್ಲ ಇರಬೇಕು. ಅದಕ್ಕೋಸ್ಕರ ಇವ್ರ ವಿಚಾರಗಳನ್ನೆಲ್ಲ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ. ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವವನ್ನು ನಮ್ಮ ಜಾತಿಗೆ ಸೇರಿದ್ರು ಅನ್ನೋ ಕಾರಣಕ್ಕೋಸ್ಕರ ಅಲ್ಲ ಮಾಡೋದು. ಅವರು ಸಮಾಜ ಸುಧಾರಕರಾಗಿ ಕೆಲಸ ಮಾಡಿದ್ರು, ಸಮಾಜದ ಬದಲಾವಣೆಗೋಸ್ಕರ ಕೆಲಸ ಮಾಡಿದ್ರು. ಅದಕ್ಕೋಸ್ಕರ ಅವರ ಜಯಂತಿಯನ್ನು ಆಚರಣೆ ಮಾಡಿ ಜನರಿಗೆ ಅವರ ಸಂದೇಶವನ್ನು ಮುಟ್ಟಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅವರ ಸಂದೇಶ ಜನರಿಗೆ ಗೊತ್ತಾಗಬೇಕು, ಜನರು ಜಾಗೃತರಾಗಬೇಕು. ಮತ್ತೆ ನೀವೆಲ್ಲರೂ ಕೂಡ, ನೀವು ಬಹಳ ಜನ ವಿದ್ಯಾವಂತರಾಗಿದ್ದೀರಿ, ಎಷ್ಟು ಜನ ವಿದ್ಯಾವಂತರಾಗಿದ್ದೀರಿ ಗೊತ್ತಿಲ್ಲ, ಆದರೆ ನಿಮ್ಮ ಮಕ್ಕಳು ಯಾವ ಕಾರಣಕ್ಕೂ ಕೂಡ ವಿದ್ಯೆಯಿಂದ ವಂಚಿತರಾಗಬಾರ್ದು. ಎಲ್ಲ ನಿಮ್ಮ ಮಕ್ಕಳನ್ನು ಕೂಡ ತಪ್ಪದೇನೆ ವಿದ್ಯಾವಂತರನ್ನಾಗಿ ಮಾಡಬೇಕು. ಇವತ್ತು ಅಸಮಾನತೆ ಯಾಕೆ ನಿರ್ಮಾಣ ಆಯಿತು ಅಂತಂದ್ರೆ, ಶತಶತಮಾನಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದೆ. ಶೂದ್ರ ಜನಾಂಗ ಇದೆಯಲ್ಲ, ಈ ಜನಾಂಗ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದೆ. ಆ ವಂಚಿತರಾಗಿದ್ದರಿಂದ ಯಾರಿಗ ಅವಕಾಶಗಳು ಸಿಕ್ತು ಅವ್ರು ಮುಂದೆ ಬಂದರು, ಯಾರಿಗ ಅವಕಾಶನೇ ಸಿಕ್ಕಲಿಲ್ಲ ಅವ್ರು ಹಿಂದುಳಿದ್ರು. ಈ ಅಸಮಾನತೆ ಹಿಂಗೋಸ್ಕರ ನಿರ್ಮಾಣ, ಆರ್ಥಿಕ ಅಸಮಾನತೆ ನಿರ್ಮಾಣ ಆಯಿತು, ಸಾಮಾಜಿಕ ಅಸಮಾನತೆ ನಿರ್ಮಾಣ ಆಯಿತು. ಈ ಅಸಮಾನತೆ ಹೋಗಲಾಡಿಸ್ಬೇಕಲ್ಲ. ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನಮಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಯಾವಾಗ ಆಗ್ತದೆ ಅಂತಂದ್ರೆ ಎಲ್ಲರಿಗೂ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿಯವರೆಗೆ ಸಾರ್ಥಕ ಆಗಲ್ಲ. ಇದನ್ನ ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅರ್ಥ ಮಾಡ್ಕೊಂಡು ಯಾರು ಪಟ್ಟಭದ್ರ ಹಿತಾಸಕ್ತಿದ್ದಾರೆ ಅವರ ವಿರುದ್ಧವಾಗಿ ನಾವು ನಿಲ್ಬೇಕಾಗ್ತದೆ. ಪಟ್ಟಭದ್ರ ಶಕ್ತರು ಅವತ್ತು ಇದ್ರು, ಇವತ್ತು ಇರ್ತಾರೆ, ಅವರ ವಿರುದ್ಧವಾಗಿ ಇರಬೇಕಾಗ್ತದೆ. ಯಾಕಂತಂದ್ರೆ ಬದಲಾವಣೆಯನ್ನು ಬಯಸಿದಂಥ ಜನ ಆಗಲೂ ಇದ್ರು, ಈಗಲೂ ಇದ್ರು. ಅಲ್ಲದೆ ಈ ಬಸವಾದಿ ಶರಣರೆಲ್ಲ ಬಿಜ್ಜಳನ ಆಸ್ಥಾನದಿಂದ ಓಡೋಗ್ಬೇಕಾದ್ರೆ ಯಾಕಾಯ್ತು? ಓಡಿಸ್ತವ್ರು ಯಾರು?
ಎಲ್ಲ ಈ ಸೂಕ್ಷ್ಮಗಳನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದೇ ಇಂಥ ಸಮಾವೇಶಗಳನ್ನು ಮಾಡುವಾಗ ನಾವು ಪ್ರತಿಯೊಬ್ಬರು ಕೂಡ ಹೇಳ್ಬೇಕು, ಇಂಥವೆಲ್ಲ ಹೇಳ್ಬೇಕು. ಯಾರು ಬಸವರಾಜ್ ಸಿದ್ಧಾಶ್ರಮ ಇಲ್ಲ, ಸಿದ್ಧಾಶ್ರಮ ಕೆಳಗೋಗಿದಾರ, ಅಂಥವರೆಲ್ಲ ಹೇಳ್ಬೇಕು. ಸ್ವಾಮೀಜಿ ಅಂತವ್ರು ಹೇಳ್ಬೇಕು, ಎಲ್ಲ ಸ್ವಾಮೀಜಿಗಳು ಕೂಡ ಹೇಳ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ. ಅದಕ್ಕೆ ನಾವು ಇತ್ತೀಚೆಗೆ ವಿವೇಕಾನಂದರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಅದನ್ನೇ ಯುವ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಅವ್ರು ಏನು ಹೇಳ್ತಾರೆ ಗೊತ್ತಾ? ಹಸಿದವನಿಗೆ ಯಾವ ಧರ್ಮದಲ್ಲಿ ಅನ್ನ ಕೊಡಲ್ವೋ ಆ ಧರ್ಮ ಧರ್ಮನೇ ಅಲ್ಲ ಅನ್ನಂತೆ. ಹಸಿದವನಿಗೆ ಅನ್ನ ಕೊಡೋದು ಯಾವ ಧರ್ಮ ಕೊಡಲ್ವೋ ಆ ಧರ್ಮ ಧರ್ಮನೇ ಅಲ್ಲ, ಆ ಸಮಾಜ ಸಮಾಜನೇ ಅಲ್ಲ. ಇದು ನಾನು ಹೇಳಿದ್ದಲ್ಲ, ವಿವೇಕಾನಂದರು ಹೇಳಿದ್ದು. ನಾನು ಹೇಳಿದ್ರೆ ಅದಕ್ಕೆ ಬೇರೆ ಒಂದು ಟ್ವಿಸ್ಟ್ ಮಾಡಿಬಿಡ್ತಾರೆ. ನಾನು ಹೇಳಿದ್ದಲ್ಲಪ್ಪ, ವಿವೇಕಾನಂದರು ಹೇಳಿದಂಥ ಮಾತು ಇದು. ಇಷ್ಟು ಹೇಳಿ ನಾನು ಜಾಸ್ತಿ ಹೊತ್ತು ಇನ್ನೊಂದು ಸಮಾವೇಶಕ್ಕೆ ಹೋಗ್ಬೇಕು, ಅಲ್ಲಿಂದ ಬೆಂಗಳೂರಿನಲ್ಲಿ ಇನ್ನೊಂದು ಸಮಾವೇಶ ಇದೆ, ಅದಕ್ಕೆ ಹೋಗ್ಬೇಕು. ಸ್ವಾಮೀಜಿ, ನಾವು ನಿಮ್ಮ ಜೊತೆ ಇರ್ತೀವಿ, ನೀವು ಹೇಳಿದಂಥ ಎಲ್ಲನೂ ಮಾಡ್ಕೊಡೋಕ್ಕಾಗಿದ್ರು ಕೂಡ ಕೆಲವಂತೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ನಾನು ಇದು ಒಂದು ಹಿಂದುಳಿದ ಸಮಾಜ, ಹಿಂದುಳಿದ ಸಮಾಜದ ಜೊತೆ ಇರ್ತೇನೆ, ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನು ಮಾಡಿ ನಾನು ಪೂಜ್ಯ ಅಂಬಿಗರ ಚೌಡಯ್ಯನವರಿಗೆ ಗೌರವವನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.